ಜೈ ಜವಾನ್.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯ ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಇಂಗಳಗಿ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಿಸುತ್ತಾ, ನಮ್ಮ ಗಣರಾಜ್ಯವು ಹತ್ತೊಂಬತ್ತು ಐವತ್ತು ಹತ್ತೊಂಬತ್ತು ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿದ್ದು, ಅದಕ್ಕಿಂತ ಮುಂಚೆ ನಮ್ಮ ದೇಶಕ್ಕೆ ಸಂವಿಧಾನ ಇರಲಿಲ್ಲ. ಬ್ರಿಟಿಷರ ಒಂದು ಕಪಿಮುಷ್ಟಿಯಲ್ಲಿ ನಾವೆಲ್ಲರೂ ಗುಲಾಮರಾಗಿ ಒಂದು ಜೀವನ ಮಾಡ್ತಿದ್ದೆವು. ಆದರೆ ಅನೇಕ ರಾಷ್ಟ್ರದ ಒಂದು ನಾಯಕರು ಒಂದು ತ್ಯಾಗ ಬಲಿದಾನದ ಮುಖಾಂತರ ಈ ಒಂದು ಹತ್ತೊಂಬತ್ತು ನಲವತ್ತೇಳು ಸ್ವಾತಂತ್ರ್ಯ ತಂದುಕೊಟ್ಟು, ಮುಂದೆ ಎರಡು ಮೂರು ವರ್ಷದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಈ ಒಂದು ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಒಂದು ಸಂವಿಧಾನವನ್ನು ರಚನೆ ಮಾಡಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಈ ಸಂವಿಧಾನ ಜಾರಿಗೆ ಬಂತು. ಅಲ್ಲಿಂದ ಇಲ್ಲಿವರೆಗೆ ನಾವು ಬಂದಂತಹ ದಾರಿ ಬಹಳಷ್ಟು ಕಠಿಣವಾಗಿತ್ತು. ಏಕೆಂದರೆ ಈ ಒಂದು ಸ್ವಾತಂತ್ರ್ಯ ಒಂದು ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಸಿಕ್ಕ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಅನೇಕ ಬಡತನ, ಅನಕ್ಷರತೆ ಮತ್ತು ಅಸಮಾನತೆ, ಸಾಮಾಜಿಕ ಅನ್ಯಾಯಗಳು, ರಾಜಕೀಯ ಅನ್ಯಾಯಗಳು, ಸಾಕಷ್ಟು ಸಮಸ್ಯೆಗಳಿದ್ದು ದೇಶದಲ್ಲಿ. ಅಂಥವುಗಳನ್ನು ಹೊಡೆದೋಡಿಸಿ ಹಂತ ಹಂತವಾಗಿ ನಮ್ಮ ದೇಶದಲ್ಲಿ ಇವತ್ತು ನಾವು ಸ್ವತಂತ್ರವಾಗಿ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲದರಲ್ಲಿ ಇವತ್ತು ನಮ್ಮ ದೇಶ ಬಲಿಷ್ಠವಾಗಿದೆ. ಅನೇಕ ಗಡಿ ಭದ್ರತೆ ಕುರಿತಂತೆ ಸುತ್ತಮುತ್ತ ನೆರೆ ರಾಷ್ಟ್ರಗಳ ಒಂದು ಕುತಂತ್ರ, ಅವರಂತ ಒಂದು ಭಯೋತ್ಪಾದನೆ ಇವೆಲ್ಲವನ್ನು ಹೊಡೆದ ಹೊಡೆದೋಡಿಸಿ ನಮ್ಮ ದೇಶ ಇವತ್ತು ಬಲಿಷ್ಠವಾಗಿದೆ ಅಂತ ಹೇಳುತ್ತೆ ನನಗೆ ಹೆಮ್ಮೆ ಅನಿಸುತ್ತೆ. ಏಕೆಂದರೆ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಬಡತನದಿಂದ ಅನೇಕ ಸಾವು ನೋವು ಸಂಭವಿಸಿತ್ತು, ಅನೇಕ ರೋಗ ರುಜಿನಗಳು. ಅವತ್ತ ಇಷ್ಟೊಂದು ವಿಜ್ಞಾನ ಮುಂದುವರೆದಿರಲಿಲ್ಲ. ಆವಾಗಿನ ಸಂದರ್ಭದಲ್ಲಿ ಸಾಕಷ್ಟು ಶಿಕ್ಷಣದ ಕೊರತೆ, ಬ್ರಿಟಿಷರ ಒಂದು ಎಲ್ಲಾನು ಬ್ರಿಟಿಷರ ಕೈಲಿತ್ತು ದೇಶ. ಅದು ಎಲ್ಲವನ್ನು ಹಿಮ್ಮೆಟ್ಟಿಸಿ ಇವತ್ತು ನಾವೆಲ್ಲ ಇವತ್ತು ಏನು ಸ್ತ್ರೀ ಸ್ವಾತಂತ್ರ್ಯ ಆಗಿರ್ಬೋದು, ಅನಂತರ ಎಲ್ಲ ಶಿಕ್ಷಣ ರಂಗದಲ್ಲಿ, ಅನಂತರ ಕೃಷಿ ಕ್ಷೇತ್ರದಲ್ಲಿ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಎಲ್ಲದರಲ್ಲಿ ಇವತ್ತು ನಾವು ಇತರ ದೇಶಗಳಿಗೆ ನಾವು ಪೈಪೋಟಿ ಮಾಡುತ್ತಿದ್ದೆವು, ಎಲ್ಲದರಲ್ಲಿ ನಾವು ಅಭಿವೃದ್ಧಿ ಸಾಧಿಸಿದ್ದೆವು. ಇವತ್ತು ನಾವು ಒಂದು ಸ್ವಾತಂತ್ರ್ಯ ಸಿಕ್ಕಿದ ಒಂದು ಇವತ್ತ ಒಂದು ನೆನಪಿಗೋಸ್ಕರ, ಈ ಒಂದು ಗಣರಾಜ್ಯೋತ್ಸವದ ಒಂದು ನೆನಪಿಗೋಸ್ಕರ ನಾವು ಈ ಪ್ರತಿ ವರ್ಷ ಒಂದು ಆಚರಣೆ ಮಾಡ್ತೇವೆ. ಈ ಒಂದು ಆಚರಣೆ ಸಂಕೇತ ಅಂತ ಹೇಳ್ಬೋದು. ಇದು ಪ್ರತಿ ವರ್ಷ ನಾವು ಈ ಒಂದು ಸ್ವಾತಂತ್ರ್ಯ ಮತ್ತು ಈ ಒಂದು ಗಣರಾಜ್ಯೋತ್ಸವ ದಿನದಂದು ಆ ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಮಹನೀಯರು ಇರ್ತಾರಲ್ಲ, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಎಲ್ಲರೂ ಇವತ್ತು ನಮ್ಮ ದೇಶಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಮಾಡಿ ಈ ತಂದುಕೊಂಡಂತ ಈ ಒಂದು ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ನೆನಪಿಗೋಸ್ಕರ ನಾವು ಅವರ ಒಂದು ಸ್ಮರಣೆಯನ್ನು ಮಾಡಬೇಕು, ಅವರ ಒಂದು ತತ್ವಾದರ್ಶ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳ್ತಾ ಇವತ್ತಿನ ಒಂದು ದಿವಸ ನಾವು ಏನು ಸ್ವಾತಂತ್ರ್ಯ ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ದು ಎಲ್ಲರಿಗೂ ಸಾರ್ಥಕ ಆಗಲಿ. ಎಲ್ಲರೂ ಇಂಥ ಒಂದು ಮಹಾತ್ಮರ ಒಂದು ಹಿತನುಡಿಗಳನ್ನು ನಾವು ಪಾಲಿಸ್ಕೊಂಡು ಹೋಗ್ಬೇಕು, ಅವರ ತತ್ವಾದರ್ಶ ಪಾಲಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ನನಗೆ ಎರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.